ಕನಕಪುರ: ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ ಡಾ. ಸಿ ಎನ್. ಮಂಜುನಾಥ್ ರವರು ದಿನಾಂಕ 23/1/2026 ಶುಕ್ರವಾರ ಕನಕಪುರ ತಾಲೂಕು ಅರಳಾಳು, ಹೊಸಹಳ್ಳಿ ದೊಡ್ಡಿ, ಮುತ್ತರಾಯನ ದೊಡ್ಡಿ, ನಾರಾಯಣಪುರ, ಬೆಟ್ಟೇಗೌಡನದೊಡ್ಡಿ, ಕರಿಗೌಡನದೊಡ್ಡಿ, ಕಂಚನಹಳ್ಳಿ ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕ ಹಾಗೂ ಸುಂಡಘಟ್ಟ, ಅರಳಾಳು, ರಾಂಪುರ ದೊಡ್ಡಿ, ಕೆಂಪಾಲನಾಥ ಮತ್ತು ಗುರುವಿನಪುರ ಗ್ರಾಮಗಳಲ್ಲಿ ಬಸ್ ತಂಗುದಾಣಗಳ ಉದ್ಘಾಟನೆ ನೆರವೇರಿಸಿದರು. ಸಂಸದರ ನಿಧಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆ ಕಾರ್ಯನೀತಿ ಅಡಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ಸಂಸದರಾದ ಡಾ. ಸಿ ಎನ್. ಮಂಜುನಾಥ್ ನೆರವೇರಿಸಿ ಮಾತನಾಡಿದರು. ಜನರಿಗೆ ಉತ್ತಮ ಆರೋಗ್ಯಕ್ಕಾಗಿ ಸ್ವಚ್ಛ ಪರಿಸರ, ಶುದ್ಧ ಗಾಳಿ, ಶುದ್ಧ ನೀರು ಅವಶ್ಯಕವಾಗಿದೆ. ಹಾಗಾಗಿ ಶುದ್ಧ ನೀರು ಘಟಕಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದರು. ಸಾರ್ವಜನಿಕರ ಕೋರಿಕೆಯ ಮೇರೆಗೆ ಅಗತ್ಯವಿರುವ ಕಡೆ ಬಸ್ ತಂಗುದಾಣಗಳನ್ನು ನಿರ್ಮಿಸಲಾಗುತ್ತಿದೆ. ತಾಲೂಕಿನ ಸಾತನೂರು ಹಾಗೂ ಚನ್ನಪಟ್ಟಣ ಅರಣ್ಯ ಪ್ರದೇಶಗಳಲ್ಲಿ ಕಾಡಾನೆ ದಾಳಿ ತಡೆಗಟ್ಟಲು ತಡೆಗೋಡೆ ನಿರ್ಮಾಣಕ್ಕೆ ಮಂಜೂರಾತಿ ಪಡೆದಿದ್ದು, ಸುಮಾರು 20ರಿಂದ 30 ಕಿಲೋಮೀಟರ್ ತಡೆಗೋಡೆ ಕಾಮಗಾರಿ ಪ್ರಗತಿಯಲ್ಲಿರುವುದಾಗಿ ತಿಳಿಸಿದರು. ಅರಣ್ಯ ಅಧಿಕಾರಿಗಳು ಅರಣ್ಯ ಗಸ್ತು ತಿರುಗಲು ಸಂಸದರ ನಿಧಿಯಿಂದ ಹೊಸದಾಗಿ ಜೀಪ್ ನೀಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ರಾಮನಗರ ಜೆಡಿಎಸ್ ಅಧ್ಯಕ್ಷ ಶಿವಲಿಂಗಯ್ಯ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಿ. ನಾಗರಾಜು, ಯುವ ಉಪಾಧ್ಯಕ್ಷ ಚಿನ್ನಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಆನಂದಸ್ವಾಮಿ, ದಿಶಾ ಕಮಿಟಿ ಸದಸ್ಯರಾದ ರಾಜೇಶ್, ಮುಖಂಡರುಗಳಾದ ನಲ್ಲಹಳ್ಳಿ ಶಿವಕುಮಾರ್, ತಿಮ್ಮೇಗೌಡ, ಅರಳಾಳು ರಾಜೇಂದ್ರ, ನಗರಸಭಾ ಸದಸ್ಯ ಸ್ಟುಡಿಯೋ ಚಂದ್ರು, ಮಹದೇವ್, ಸುಂದರ್, ವಕೀಲ ಜಯರಾಮೇಗೌಡ, ಪವಿತ್ರ, ಕಾಳೇಗೌಡ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಶಿವಮುತ್ತು, ಪವಿತ್ರ, ಪ್ರಮೋದ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು.
ಗ್ರಾಮಸ್ಥರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು, ಹೃದಯಸ್ಪರ್ಶಿ ಧನ್ಯವಾದಗಳು. ಬಹುಶಃ 6-7 ತಿಂಗಳಿಂದ ಈ ಭಾಗದಲ್ಲಿ ಬಂದಂಥ ಸಂದರ್ಭದಲ್ಲಿ ಗ್ರಾಮಸ್ಥರು ನಮ್ಮ ಗಮನಕ್ಕೆ ತಂದಿದ್ರು, ಇಲ್ಲಿ ಒಂದು ಬಸ್ಸು ತಂಗುದಾಣ ಬೇಕು, ಜೊತೆಗೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಬೇಕು ಅಂತ ನನ್ನ ಗಮನಕ್ಕೆ ತಂದಿದ್ರು. ಇದು ಇವತ್ತು ನಮ್ಮ ಲೋಕಸಭಾ ಸದಸ್ಯರು ಎಲ್ಲೇ ಲ್ಯಾಡ್ ಫಂಡ್ ಏನಿದೆ, ಸೊ ಅದರ ಸಹಾಯದಿಂದ ಈ ಬಸ್ ಶೆಲ್ಟರ್, ಬಸ್ಸು ತಂಗುದಾಣ ಮಾಡಿದ್ದೇವೆ. ಮತ್ತು ದಾನಿಗಳ ಸಹಾಯದಿಂದ ಅಲ್ಲಿ ಒಂದು ಯಾವುದೋ ಒಂದು ಮೈಕ್ರೋ ಲ್ಯಾಬ್ಸು ಮತ್ತು ಮ್ಯಾನ್ಕೈಂಡ್ ಕಂಪನಿಗಳ ಸಹಾಯದಿಂದ ಕುಡಿಯುವ ನೀರಿನ ಘಟಕವನ್ನು ಮಾಡ್ತಾ ಇದೆ. ಒಟ್ಟಾರೆ ಇವತ್ತು ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 5 ಬಸ್ಸು ತಂಗುದಾಣಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ ಮತ್ತು 2 ನೀರಿನ ಘಟಕಗಳನ್ನ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇನ್ನ 5 ಶುದ್ಧ ನೀರಿನ ಘಟಕಕ್ಕೆ ನಾವು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ. ಸೊ ಅಂದ್ರೆ ಈ ಶುದ್ಧ ನೀರಿನ ಘಟಕ ಸುಮಾರು 45 ದಿವಸದಲ್ಲಿ ರೆಡಿ ಆಗುತ್ತೆ.
ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 13 ಕಾಮಗಾರಿಗಳಿಗೆ, ಅಂದರೆ ಇದರಲ್ಲಿ ಇದು ಬಸ್ಸು ತಂಗುದಾಣಗಳು, ಸುಮಾರು 6 ಬಸ್ಸು ತಂಗುದಾಣಗಳಿಗೆ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇನ್ನು 2 ನೀರಿನ ಘಟಕ, ಅಂದರೆ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಮಾಡಿದ್ದೇವೆ. ಇನ್ನು 5 ಶುದ್ಧ ನೀರಿನ ಘಟಕಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಅಂದರೆ ಇದು ಬಸ್ಸು ತಂಗುದಾಣ ನಮ್ಮ ಲೋಕಸಭಾ ಸದಸ್ಯರ ಅಭಿವೃದ್ಧಿ ನಿಧಿಯಿಂದ ನಾವು ಕೊಟ್ಟಿದ್ದೇವೆ. ಇನ್ನು ಮಿಕ್ಕ ಇದು ಕುಡಿಯುವ ನೀರಿನ ಘಟಕಕ್ಕೆ ನಾವು CSR ಮೂಲಕ ಮಾಡ್ತಾ ಇದ್ದೇವೆ. ಸೊ ಒಟ್ಟಾರೆ ಇದು ಕನಕಪುರ ಕ್ಷೇತ್ರದಲ್ಲಿ ಮತ್ತು ಈ ನಮ್ಮ ಎಂಟೈರ್ ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸೇರಿ ಒಟ್ಟು ಸುಮಾರು 100 ಶುದ್ಧ ನೀರಿನ ಘಟಕಗಳನ್ನು ಮಾಡ್ತಾ ಇದ್ದೀವಿ. ಅದು ಮಾಗಡಿ ಆಗ್ಬೋದು, ಕನಕಪುರ ಆಗ್ಬೋದು, ರಾಮನಗರ, ಚನ್ನಪಟ್ಟಣ, ಆನೇಕಲ್ಲು ಎಲ್ಲ ಕಡೆ. ಅದೇ ರೀತಿ ಬಸ್ ಶೆಲ್ಟರ್ ಕೂಡ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ನಂತರ ಚನ್ನಪಟ್ಟಣದ ಬಳಿ ಇವತ್ತು ಒಂದು ದೆಹಲಿಯಿಂದ ಒಂದು ಟೀಮ್ ಕೂಡ ಬಂದಿತ್ತು. ಅಲ್ಲಿ ಒಂದು ಟ್ರಕ್ ಟರ್ಮಿನಲ್ ಮಾಡೋಂಥದ್ದು, ಹೈವೇ ಬರುತ್ತಲ್ಲ Bengaluru Mysuru express highway, truck terminal ಮಾಡೋಂಥದ್ದು. ಅದರ ಪಕ್ಕ ಸುಮಾರು 8 ಎಕರೆ ಜಮೀನನ್ನು ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಜೊತೆ ನಾವು ವೀಕ್ಷಣೆ ಮಾಡಿ ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಇದು ಟಾಯ್ಸ್ ಪಾರ್ಕ್, ಬೊಂಬೆಗಳ ಪಾರ್ಕ್ ಮಾಡೋಂಥದ್ದು. ಯಾಕೆಂದರೆ ಅಲ್ಲೆಲ್ಲ ಚನ್ನಪಟ್ಟಣ ಬೊಂಬೆ ಕಲ್ಚರು ಎಲ್ಲ ಬೊಂಬೆ ಅದು ಉದ್ಯಮ ತಾನೇ, ಅದು ಅವರ ವೃತ್ತಿ. ಅದ್ರ ಜೊತೆಗೆ ಸಿಲ್ಕ್ ಮ್ಯೂಸಿಯಂ ಮಾಡೋಂಥದ್ದು, ಬೊಂಬೆ ಮ್ಯೂಸಿಯಂ ಮಾಡೋಂಥದ್ದು, ರೆಸ್ಟ್ ಏರಿಯಾ ಮಾಡೋಂಥದ್ದು, ಆ ರೀತಿ ಅದೆಲ್ಲ ಮಾಡ್ತಾ ಇದ್ದೇವೆ. ಸೊ ಇವಾಗ ಒಟ್ಟಾರೆ ಇಲ್ಲೂ ಕೂಡ ಕನಕಪುರ ಮತ್ತು ನಮ್ಮ ನ್ಯಾಷನಲ್ ಹೈವೇ ಅಥಾರಿಟಿಯಿಂದ ಕನಕಪುರ ಟೌನು ಲಿಮಿಟ್ಸಲ್ಲಿ ಮತ್ತು ಹಾರೋಹಳ್ಳಿ ಟೌನ್ ಲಿಮಿಟ್ಸಲ್ಲಿ ಕಾಂಕ್ರೀಟ್ ರೋಡ್ ಕೂಡ ಆಗ್ತಾ ಇದೆ, ಎಲ್ಲ ಕೇಂದ್ರದ ಅನುದಾನದಿಂದ ಆಗ್ತಾ ಇದೆ. ಸೊ ಒಟ್ಟಾರೆ ಈ ರೀತಿ ಕಾರ್ಯಕ್ರಮ ಮತ್ತು ಆನೆಗಳ ಅದು ದಾಳಿ ಮುಂದುವರೆದಿದೆ. ಆನೆಗಳ ದಾಳಿಗಳು ಮುಂದುವರೆದ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಅರಣ್ಯ ಇಲಾಖೆ ಉನ್ನತಾಧಿಕಾರಿಗಳ ಜೊತೆನೂ ಮಾತಾಡಿದ್ದೇನೆ. ಅವರು ಟೆಂಡರ್ ಕರೆದಿದ್ದಾರೆ ತಡೆಗೋಡೆ ಕಟ್ಟಲಿಕ್ಕೆ. ಯಾಕೆಂದರೆ ತಡೆಗೋಡೆಯಲ್ಲಿ ನೀವು ಬನ್ನೇರುಘಟ್ಟದಿಂದ ಹಿಡಿದು ಅಪ್ ಟು ಚನ್ನಪಟ್ಟಣ ತನಕ ಕಟ್ಟಬೇಕಾಗುತ್ತೆ. ಸೊ ಅದು ಕೂಡ ಚಾಲ್ತಿನಲ್ಲಿದೆ. ಯಾಕೆಂದರೆ ಒಂದು ಪ್ರಾಣಹಾನಿ ಆನೆಗಳಿಂದ, ಇನ್ನೊಂದು ಬೆಳೆಗಳೆಲ್ಲ ಹಾಳಾಗ್ತಾ ಇದೆ, ತೋಟಗಳಿಗೆ ನುಗ್ಗಿ ಇದೆಲ್ಲ ಹಾಳಾಗ್ತಾ ಇದೆ. ಅದೊಂದು ಬೇಗ ತ್ವರಿತ, ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಕೂಡ ಅದಕ್ಕೆ ಸ್ಪಂದಿಸ್ತಾ ಇದೆ. ಸೊ ಈ ರೀತಿ ಕೆಲಸ ಆಗ್ತಾ ಇದೆ.
ಮಧ್ಯದಲ್ಲಿ ಎದ್ದೊಂಟು ಹೋದರು ಅಂತೇಳಿ ಅವರೇನು ಪ್ರಧಾನಮಂತ್ರಿಗಳ ಕೈಗೊಂಬೆ ಅಂತೇಳಿ ವಿರೋಧ ಪಕ್ಷದವರು, ನಿಮ್ಮ ವಿರೋಧ ಪಕ್ಷದವರು ಈ ಥರ ಆರೋಪ ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ನಡೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ತಾವು ಸಂಸದರಾಗಿ
ಅಂದರೆ ರಾಜ್ಯಪಾಲರು ಬರದೇ ಇದ್ದರೆ ಸಮಸ್ಯೆ ಆಗಿರೋದು. ಅವರು ಬಂದು ಏನು ಹೇಳಬೇಕು ಹೇಳಿ ಹೊರಟೋಗಿದ್ದಾರೆ. ಸೊ ಯಾವಾಗಲೂ ಅಷ್ಟೇ, ಒಂದು ಅಧಿವೇಶನ ಪ್ರಾರಂಭ ಆದ ದಿನ ನಮ್ಮ ಸಂಪ್ರದಾಯದ ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರ ರಾಜ್ಯಪಾಲರು ಬರಬೇಕು, ಜಂಟಿ ಸದನವನ್ನು ಅವರು ಉದ್ದೇಶಿಸಿ ಮಾತಾಡಬೇಕು. ಅವರು ಎಷ್ಟು ಹೇಳಿದ 30 ಸೆಕೆಂಡು 40 ಸೆಕೆಂಡು ಪ್ರಶ್ನೆ ಅಲ್ಲ. ಸೊ ಅದನ್ನು ಅವರು ಹೇಳಿ ಹೋಗಿದ್ದಾರೆ. ಸೊ ಅಂದರೆ ಏನಾಗಿದೆ, ಬಲವಂತವಾಗಿ ಅವ್ರ ಕೈಲಿ ಹೇಳಿಸತಕ್ಕಂಥ ಕೆಲವು ಪ್ಯಾರಾಗ್ರಾಫ್ ತೆಗಿಬೇಕು ಅಂತ ಅವರು ಇಚ್ಛೆ ಪಟ್ಟಿದ್ದರು. ಸೊ ಆ ಹಿನ್ನೆಲೆಯಲ್ಲಿ ಇದಾಗಿದ್ದಾರೆ. ಬಟ್ ಬಹಳ ಮುಖ್ಯವಾದದ್ದು, ಅವರು ಸಂವಿಧಾನವನ್ನು ಗೌರವಿಸಿದ್ದಾರೆ. ಬಂದು ಅದು 3 ನಿಮಿಷ, 30 ನಿಮಿಷ 30 ಸೆಕೆಂಡ್ ಆಗ್ಬೋದು ಅಥವಾ 3 ನಿಮಿಷ ಆಗ್ಬೋದು. ಒಟ್ಟಿನಲ್ಲಿ ಅವರು ಬಂದು ಅಟೆಂಡ್ ಮಾಡಿದ್ದಾರೆ ಜಾಯಿಂಟ್ ಸೆಷನ್ನ. ಸೊ ಆ ದೃಷ್ಟಿನಲ್ಲಿ ಹಿಂದೆ ಕೂಡ ಹಲವಾರು ಉದಾಹರಣೆಗಳಿದೆ. ಹಿಂದೆ ಯಾರು ಹಂಸರಾಜ್ ಭರದ್ವಾಜು ಇದ್ದಂಥ ಸಂದರ್ಭದಲ್ಲಿ, ಗವರ್ನರ್ ಆಗಿದ್ದಂಥ ಸಂದರ್ಭದಲ್ಲಿ, ಆವಾಗ BJP ಪಕ್ಷ ಆಳುವ ಪಕ್ಷ ಆಗಿರುತ್ತೆ. ಸೊ ಆವಾಗ ಅದೇ ಸಂದರ್ಭದಲ್ಲಿ ಅವರು ಏನು ಹೇಳ್ತಾರೆ, ಹಂಸರಾಜ್ ಭರದ್ವಾಜ್ ನಾನು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಅಂತಲೇ ಹೇಳ್ತಾರೆ ಅವರು. ನಾನು ಇಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು, ನಾನು ಇಲ್ಲಿರ್ತಕ್ಕಂಥ ಈ ಸರ್ಕಾರವನ್ನು ತೆಗಿಲಿಕ್ಕೆ ನಾನು ಇರೋದು ಅಂತಲೇ ಹೇಳೋಗ್ತಾರೆ ಅವರು. ಆದರೆ ಆ ಸಂದರ್ಭದಲ್ಲಿ ಕೂಡ ಆಳುವ ಪಕ್ಷವಾದಂಥ BJP ರಾಜ್ಯಪಾಲರ ಮೇಲೆ ಏನೇ ಅಪವಾದ ಹೊರಿಸೋದಿಲ್ಲ. ಸೊ ಈ ರೀತಿ ನಡೆದಿದೆ.
ಸಾಕು ಬಿಡಿ ಸರ್.
ಮುಖಂಡರೇ, ತಾಯಂದಿರೇ, ಅಣ್ಣಂದಿರೇ, ನಮ್ಮ ಸೋದರ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರಾದ ರಾಜೇಶ್ ಅವರವರೇ, ದಿವಸ ರಾಜೇಶ್ ಅವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಚಿನ್ಸ್ವಾಮಿ ಮತ್ತು ಕೌನ್ಸಿಲರ್ ಅವರೇ, ಮತ್ತೆ ದಿವಸ ಸೋಮರ್ ಅವರೇ, ಮತ್ತೆ ಈ ಮುಖಂಡರಾದ ರಾಜೇಂದ್ರ ಅವರೇ, ಮತ್ತೆ ನಮ್ಮ ಪವಿತ್ರ ಅವರೇ, ನಮ್ಮ ಜಯರಾಮ್, ನಮ್ಮ ಮುಖಂಡರು ಗ್ರಾಮ ಪಂಚಾಯತ್ ಜಯರಾಮ್ ಅವರೇ, ನಮ್ಮ ತಾಲೂಕು ಮುಖಂಡರಾದ ನಲ್ಲಳ್ಳಿ ಶಿವಕುಮಾರಣ್ಣ, ಮತ್ತೆ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ರಾಮನಗರ ಡಿಸ್ಟಿಕ್ಕಿನ ಅಧ್ಯಕ್ಷರು, ನಮ್ಮ ಹಿರಿಯ ಮುಖಂಡರು ಕೂಡ ಸಾಹೇಬ್ರ ಜೊತೆ ಆಗಮಿಸ ಅವ್ರಿಗೂ ಕೂಡ ಅಭಿವಂದನೆ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡರೇ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಭೈರಪ್ಪನವರೇ, ನಮ್ಮ ಭಾಗದ ಸಾಮಂದಿ ಮತ್ತೆ ಕರ್ಲಕೈನವರೇ, ಸಹಾಯನ ಮಾಡಿದರೆ ನಿಮ್ಗೆಲ್ಲ
ಲೊಕೇಶನ್ ಕರೆಕ್ಟ್ ಆಗಿದೆ.
ನಮ್ಮ SC colony ಮತ್ತೆ ಎರಡು ಭಾಗದವರು ಕೂಡ ಒಗ್ಗಟ್ಟಿನಿಂದ ಹೋಗ್ತಾ ಇದ್ರಿ. ಅದೇ ತರ ಮುಂದಿನ ದಿನಗಳು ಒಗ್ಗಟ್ಟಾಗಿ ಹೋಗ್ಬೇಕು. ಅಲ್ಲೂ ಕೂಡ ಇವತ್ತಿನ ದಿನ ಸಾಹೇಬ್ರ ಲೋಕಸಭಾ ಸದಸ್ಯರು, ಈ ರಾಜ್ಯ ಕಂಡಂತ ಡಾಕ್ಟ್ರು, ಇವತ್ತು ಎಲ್ಲೇ ಒಂದು ಮಗು ಹಿರಿಯರು ಇವತ್ತು ನಮ್ಮ MP ಸಾಹೇಬ್ರನ್ನ ಜಯದೇವ್ ಹಾಸ್ಪಿಟಲ್ ಮಾಡಿರುವಂತ ಕೆಲಸನ ಈ ತಲತಲಾಂತರ ಈ ಪ್ರಪಂಚ ಮುಳುಗು ಕಂಡನು ಅವ್ರ ಹೆಸರು ಇರುತ್ತೆ. ಜಯದೇವ್ ಹಾಸ್ಪಿಟಲ್ ಇವ್ರ ಹೆಸರು ಶಾಶ್ವತ ಆಗಿದೆ. ಮುಂದೆನೂ ಕೂಡ ಹಾಗೆ ಇರ್ಬೇಕು. ಇವತ್ತು ಯಾರೇ ಹೋದ್ರು ಸುಮ್ಮನೆ ಎಡಗೈಲಿ ಬರ್ಕೊಟ್ರು ಅವ್ರು ಬಲಗೈಲಿ ಕೆಲಸ ಆಗ್ತಾ ಇತ್ತು. ಇವತ್ತು ಬಲಗೈಲಿ ಬರ್ಕೊಟ್ರು ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಜಯದೇವಲ್ಲಿ ಬೇರೆ ಎಲ್ಲ ಮಾಡ್ತಾ ಇದಾರೆ, ಆದ್ರೂ ಮಾಡ್ತಾ ಇದ್ದಾರೆ. ಜಯದೇವ್ ಆ ತರ ಇಪ್ಪಕ್ಕೆ ಹೋಗಿದೆ. ಇವತ್ತು ಅವ್ರ ಸಾಹೇಬರಿಗೆ ಆರೋಗ್ಯ ಆಯುಸ್ಸು ಹೆಚ್ಚಿನ ಕೊಟ್ಟು ನಮ್ಮ ಜನಗಳಿಗೆ ಹೃದಯದ ಇರ್ಬೋದು, ಈ ಕಾಮಗಾರಿ ಕೆಲಸ ಇರ್ಬೋದು, ನೀರಿಂದು ಇರ್ಬೋದು. ಇವತ್ತು ಹಳ್ಳಾಳಿಗೆ ಒಂದು ಬಸ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಒಂದು ಕುಡಿಯುವ ನೀರು ಶುದ್ಧ ಘಟಕವನ್ನು ಕೊಟ್ಟಿದ್ದಾರೆ, ಒಂದು ಸೋಲಾರ್ ಲೈಟ್ ಅನ್ನು ಕೊಟ್ಟಿದ್ದಾರೆ, ಒಂದು 5 ಲಕ್ಷ ಜಲ್ಲಿ ಮೆಟ್ಲಿಂಗ್ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಾಲೋನಿಯವರಿಗೆ ನಾವು ನೀರಿನ ಘಟಕವನ್ನು ಕೊಡಬೇಕು. ಆದ್ಯತೆ ಮೇಲೆಗೆ ಖಂಡಿತ ಕೊಡಿಸ್ಕೊಡ್ತೀವಿ ಅಂತ ತಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಹೇಬರು ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ. ಇಲ್ಲ ಅಣ್ಣ, ದೇವಸ್ಥಾನ
ಹಾಕಿದ್ರಲ್ಲ ಬಂದೇ.
ಪ್ರತಿಯವರು ನಮ್ಮ ಪುಟ್ಟರಾಜ್ ಅವ್ರ ಮಗ ಪ್ರತಿಯವರು ಸಾಹೇಬರಿಗೆ
ಅರಳಾಳು ಗ್ರಾಮಸ್ಥರ ಪರವಾಗಿ ನಮ್ಮ ನೆಚ್ಚಿನ ಹೃದಯವಂತರು ಹಾಗೂ ಸಂಸದರಾದಂತಹ ಡಾಕ್ಟರ್ CN Manjunath ಅವರಿಗೆ ಸನ್ಮಾನವನ್ನ.
ಹಾಕಿದ್ರಲ್ಲ ಬಂದೇ.
ಪ್ರತಿಯವರು ನಮ್ಮ ಪುಟ್ಟರಾಜ್ ಅವ್ರ ಮಗ ಪ್ರತಿಯವರು ಸಾಹೇಬರಿಗೆ.
ಅರಳಾಳು ಗ್ರಾಮಸ್ಥರ ಪರವಾಗಿ ನಮ್ಮ ನೆಚ್ಚಿನ ಹೃದಯವಂತರು ಹಾಗೂ ಸಂಸದರಾದಂತಹ ಡಾಕ್ಟರ್ CN Manjunath ಅವರಿಗೆ ಸನ್ಮಾನವನ್ನ. ಏನು ನಿಮ್ಮ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸ್ತಾ ಇರುವಂತಹ ರಾಜೇಂದ್ರ ಅವರನ್ನ ನೀವು ಗೆಲ್ಲಿಸಿ ಪಂಚಾಯತಿ ಕಳಿಸ್ಕೊಟ್ಟಿದ್ದೆ ಆದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳಾಗ್ತವೆ. ಮತ್ತೆ ನಮ್ಮ ಸಂಸದರು ಏನು ಗೆದ್ದು ಒಂದು ವರ್ಷ ಆಯ್ತು, ಒಂದು ವರ್ಷದಿಂದ ನಿರಂತರವಾಗಿ ತಾಲೂಕಿನಾದ್ಯಂತ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ. ಶುದ್ಧ ಕುಡಿಯುವ ಘಟಕ ಇರ್ಬೋದು, ತಂಗುದಾಣ ಇರ್ಬೋದು, ಮತ್ತೆ ಜಲ್ಲಿ ಮೆಟ್ಲಿಂಗ್, ಇನ್ನೂ 10 ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಸಂಸದರ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೀನಿ.
ಮಾಡಿ ಮಾಡಿ ಪೂಜೆ ಮಾಡಿ.
Okay sir.
Sir ಬನ್ನಿ ಅಲ್ಲಿ.
ಏನು ಅದೇ ಬರೋದು. ಈಗ ಬೇಕಾದ್ರೆ ಟೀಚರ್ಸ್ನ ಬೇಕಾದ್ರೆ ಐದು ಟೀಚರ್ ಬದಲು ನಾಲ್ಕು ಟೀಚರ್ ಅಪಾಯಿಂಟ್ ಮಾಡಲಿ, ಒಬ್ರು ಆಯಾ, ಒಬ್ಬ ಅಟೆಂಡರ್ ಕೊಡಬೇಕು. ಯಾಕೆಂದ್ರೆ ಶೌಚಾಲಯನ ಕ್ಲೀನ್ ಮಾಡೋದು ಅವರೇನೆ. ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಅಟೆಂಡರ್ನು ಇಲ್ಲ. ಈಗ ನೋಡಿ, ನಮ್ಮ ದೇಶ ರಾಜ್ಯದಲ್ಲಿ ಹೆಂಗಾಯ್ತು ಅಂದ್ರೆ, ಈ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಶೌಚಾಲಯ ಚೆನ್ನಾಗಿಲ್ಲ, ಬಾರ್ಗಳಲ್ಲಿ ಶೌಚಾಲಯ ಚೆನ್ನಾಗಿಲ್ಲ. ಚೆನ್ನಾಗಿದ್ದಾರೆ. ಬನ್ನಿ, ಯಾರಾದ್ರೂ ಹೆಂಗಸ್ರ ಕರೀರಿ. ಫಸ್ಟ್ ಟೇಪ್ ಕಟ್ ಮಾಡೋಣ. ಆಯ್ತು, ಇಟ್ಕೊಳ್ಳಿ ಹಂಗೆ. ಬನ್ನಿ ಬನ್ನಿ, ನೀವು ಮಾಡಿರೋದು ಅಣ್ಣ.
ಹ್ಞೂ ಸರ್. ಸರ್, ಹಂಗೆ ಇರಿ ಸರ್.
ಮೇನ್ ಸ್ವಿಚ್ ಫಿಲ್ಟರ್ ಆಗುತ್ತೆ, ಫಿಲ್ಟರ್ ಆಗುತ್ತೆ. ಇದು ಓಕೆ ಇದೆ, ಓಕೆ ಇದೆ.
ಅಲ್ಲ, ನೀವು ಈ ಕಡೆ ಬನ್ನಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬಾ ಗುರು.
ನೀವು ಈ ಕಡೆ ಬನ್ನಿ.
ಆಗಿದೆ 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 ಆಗಿದೆ.
ಕ್ಯಾನ್ ತಗೋದಾನೆ.
ನಿಮಿಷ ನಿಮಿಷ. ಯಾರು ಇವ್ರೆ?